ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. Reels ಅಂದರೆ ನೆನಪಾಗೋದು reshma ಅವರು. ಹೌದು, reshma ಅವರು ಕೆಲವು ದಿನಗಳ ಹಿಂದೆ ರೀಲ್ಸ್ ಮೂಲಕ ಫೇಮಸ್ ಆಗಿ ಆ ರೀಲ್ಸಿಂದ ಈಗ colourskannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವಂತಹ ಗಿಚ್ಚಗಿಲಗಿಲಿ ಸೀಸನ್ 3ರಲ್ಲಿ ರೀಲ್ಸ್ ಖ್ಯಾತಿಯ reshma ಅವರು ಸ್ಪರ್ಧಿಸಿ ಸೆಮಿಫಿನಾಲೆಗೆ ಕಾಲಿಟ್ಟಿದ್ದಾರೆ. ಹೌದು, reelsreshma ಅವರ ರೀಲ್ಸ್ಗಳನ್ನು ನೋಡುತ್ತಾ ಮಷೀನಿಂದ ಕೈ ಕಟ್ ಮಾಡಿಕೊಂಡ ಕಾರ್ಮಿಕನೊಬ್ಬ ಮತ್ತು 4 ಲಕ್ಷ ರೂಪಾಯಿಯನ್ನು ಡಿಮ್ಯಾಂಡ್ ಇಟ್ಟಿದ್ದಾನಂತೆ. ಅದೇನು ತರಲೆ ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. colourskannadaದಲ್ಲಿ ಪ್ರಸಾರವಾಗುತ್ತಿರುವಂತಹ ಬಹಳ ಬೇಡಿಕೆಯ ಶೋ ಎಂದೇ ಹೇಳಿದರೆ ತಪ್ಪಾಗಲಾರದು, ಅದು gichagilgili. ಹೌದು, ಗಿಚ್ಚಗಿಲಗಿಲಿಯಲ್ಲಿ ಸೀಸನ್ 3ನಲ್ಲಿ reelsreshma ಅವರು ಸ್ಪರ್ಧಿಸಿ ಈಗ ಸೆಮಿ ಫೈನಲ್ ಕೂಡ ತಲುಪಿದ್ದಾರೆ. ಮತ್ತು reelsreshma ಅವರು ತಮ್ಮದೇ ಆದ ಶೈಲಿನಲ್ಲಿ ಹಾಯ್ ಫ್ರೆಂಡ್ಸ್ ಬಾಯ್ ಫ್ರೆಂಡ್ಸ್ ಅನ್ನೋದು ಜನರನ್ನು ಮನರಂಜಿಸುವ reshma ಆಂಟಿ ಇತ್ತೀಚೆಗೆ ಖಾಸಗಿ ಪ್ರಮೋಷನ್ ಒಂದರಲ್ಲಿ ಭಾಗಿಯಾಗಿದ್ದರು. ಅಂಗಡಿ ಪ್ರಮೋಷನ್ ಅಲ್ಲದೆ ಸಾಕಷ್ಟು ಇಂಟರ್ವ್ಯೂಗಳಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಹೀಗೆ ಪ್ರಮೋಷನ್ ಮಾಡಬೇಕು ಎಂದು ಹೇಳಿ reshmaರನ್ನು ಭೇಟಿ ಮಾಡಿದ ತರ್ಲೆ ಕಾರು ಗ್ಯಾಂಗ್ ಏನ್ ಮಾಡಿದೆ ನೋಡಿ ಈ ವಿಡಿಯೋದಲ್ಲಿ. ಹೌದು, reelsreshma ಅವರ ಮನೆ ಬಳಿ ತರ್ಲೆ ಗ್ಯಾಂಗ್ ಪಿಕ್ ಮಾಡಿದ್ದಾರೆ. ಸೈಲೆಂಟ್ ಆಗಿ ಕಾರು ಏರಿದ ಆಂಟಿಗೆ reshma ಆಂಟಿ ಕಾಲೆಳೆಯಲು ಶುರು ಮಾಡಿದ್ದಾರೆ. ನಮ್ಮ ಮೆಷಿನ್ ಫ್ಯಾಕ್ಟರಿಯಲ್ಲಿ ಹುಡುಗನೊಬ್ಬ ನಿನ್ನ ವಿಡಿಯೋ ನೋಡಿಕೊಂಡು ಮಷಿನ್ಗೆ ಕೈ ಕೊಟ್ಟಿದ್ದಾನೆ, ಇದರಿಂದ ಆತನ ಕೈ ಕಟ್ ಆಗಿದೆ, ಆಪರೇಷನ್ ಮಾಡಿದರೆ ಕೈ ಸರಿ ಹೋಗುತ್ತದೆ ಎಂದು ಡಾಕ್ಟರ್ ಕೂಡ ಹೇಳಿದ್ದಾರೆ. ಆದರೆ ಗಾಬರಿಗೊಂಡು ಸತ್ತೋಗುವ ಹಾಗೆ ವರ್ತಿಸುತ್ತಿದ್ದಾನೆ ಆ ಕಾರ್ಮಿಕ. ಅಲ್ಲದೆ ಆಪರೇಷನ್ಗೆ 8 ಲಕ್ಷ ರೂಪಾಯಿ ಖರ್ಚು ಆಗುತ್ತದೆ. reshma ಅವರನ್ನು ಒಮ್ಮೆ ನೋಡಬೇಕು ಎಂದು ಕಾರ್ಮಿಕ ಹಠ ಮಾಡುತ್ತಿದ್ದಾರೆ. 4 ಲಕ್ಷ ಕಂಪನಿ ಕಡೆಯಿಂದ ಸಿಗುತ್ತದೆ, ಡಾಕ್ಟರ್ ಕೂಡ ಸಹಾಯ ಮಾಡುತ್ತಿದ್ದಾರೆ. ನೀವು ಒಮ್ಮೆ ಆತನನ್ನು ಭೇಟಿ ಮಾಡಿ ಮಾತನಾಡಿ, ಉಳಿದ 4 ಲಕ್ಷ ರೂಪಾಯಿ. ಅದಕ್ಕೆ reshma ಅವರು ಹೇಗೆ ಪ್ರತಿಕ್ರಿಯಿಸಿದ್ದಾರೆ ಎಂದು ನೋಡಿ ಈ ವಿಡಿಯೋದಲ್ಲಿ. ಅಯ್ಯೋ, ನಾನು ಪ್ರಮೋಷನ್ ಕೆಲಸ ಅಂದುಕೊಂಡು ನಿಮ್ಮ ಜೊತೆ ಬಂದಿರುವುದು, ನೀವು ಯಾಕೆ ನನ್ನ ಹತ್ರ ಸುಳ್ಳು ಹೇಳಿದ್ದೀರಾ? ಮೊದಲೇ ಹೇಳಬೇಕು ಹುಡುಗನಿಗೆ ಹೀಗೆ ಆಗಿದೆ ಅಂತ. ವಿಡಿಯೋ ಕಾಲ್ನಲ್ಲಿ ಮಾತನಾಡುತ್ತಿದ್ದೆ, ಈಗ ನನಗೆ ಟೈಮ್ ಇಲ್ಲ, ಶೂಟಿಂಗ್ ಇದೆ ಎಂದು reshma ಸಾಕಷ್ಟು ಯಾಮರಿಸುತ್ತಾರೆ. ಆದರೂ ತರ್ಲೆ ಗ್ಯಾಂಗ್ ಮಾತು ಕೇಳುವುದಿಲ್ಲ. ನೋಡಿ, ನಾನು ಎಂದೂ ಒಬ್ಬಳೇ ಬರುವುದಿಲ್ಲ, ಮನೆ ಹತ್ತಿರವೇ ಪ್ರಮೋಷನ್ ಎಂದು ಹೇಳಿದ್ದಕ್ಕೆ ಮಾತ್ರ ನಾನು ಬಂದಿರೋದು. ನಮ್ಮ ಯಜಮಾನರು ಇದ್ದರೆ ಮಾತ್ರ ನಾನು ಹೊರಗಡೆ ಹೋಗುವುದು, ಈಗ ಆಗುವುದಿಲ್ಲ. ಅಲ್ಲದೆ ನನ್ನ ಬಳಿ 4 ಲಕ್ಷ ಹಣ ಎಲ್ಲಿಂದ ಬರುತ್ತೆ? ನಾನು ದರ್ಶನ್ ಸುದೀಪ್ ಅಂತ ಇನ್ಯಾವ ದೊಡ್ಡ ಸ್ಟಾರ್ ಅಲ್ಲ, ಲಕ್ಷ ಲಕ್ಷ ಹಣ ಇಟ್ಟುಕೊಂಡು ಸಹಾಯ ಮಾಡೋದಕ್ಕೆ. ನಾನೊಬ್ಬ ಸಾಧಾರಣ ಮಹಿಳೆ ಮತ್ತು ಈಗಾಗಷ್ಟೇ ನಾನು ಫೀಲ್ಡಿಗೆ ಎಂಟ್ರಿ ಕೊಟ್ಟಿದ್ದೇನೆ. ಒಂದು ನಿಮಿಷ ಆತಂಕ ಆಗಿದ್ದು ನಿಜ, ಅದರಿಂದ ಕಣ್ಣೀರಿಟ್ಟರು. ಕಿಟಕಿ ಬಡಿದು ಸಹಾಯ ಮಾಡಿ ಎಂದು ಜೋರಾಗಿ ಕೂಗಿದ್ದಾರೆ. ಆದರೆ ಸಹಾಯಕ್ಕೂ ಯಾರು ಬರದ ಕಾರಣ ಪೊಲೀಸ್ಗೆ ಫೋನ್ ಮಾಡಲು ಮುಂದಾಗಿದ್ದಾರೆ. ಅಷ್ಟರಲ್ಲಿ frank ವಿಚಾರ reshma ಅವರಿಗೆ ತಿಳಿಸಲಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.